EDENS NEWSಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಇದೀಗ ಮೇಲಿಂದ ಮೇಲೆ ಮತ್ತೊಂದು ಬಿಗ್ ಶಾಕ್ ಬರ್ತಾ ಇರುವಂತದ್ದು. ಏನು ವಿದೇಶಾಂಗ ಸಚಿವಾಲಯದಿಂದ ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಬಿಗ್ ಶಾಕ್. ವಿದೇಶಾಂಗ ಸಚಿವಾಲಯದಿಂದ ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಬಿಗ್ ಶಾಕ್. ಎಸ್ಐಟಿ ಡ್ರಿಲ್ ನಡುವೆ ವಿದೇಶಾಂಗ ಸಚಿವಾಲಯದಿಂದ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಎಸ್ಐಟಿ ಗಡುವು ಬಳಿಕ ವಿಚಾರಣೆ ಆರಂಭ. ಪ್ರಜ್ವಲ್ ರೇವಣ್ಣನಿಗೆ ಶಾಕ್ ಮೇಲೆ ಶಾಕ್ ಬರ್ತಾ ಇರುವಂತದ್ದು. ಏನು ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಬಿಗ್ ಶಾಕ್ ಬರ್ತಾ ಇದೆ. ಎಸ್ಐಟಿ ಡ್ರಿಲ್ ನಡುವೆ ವಿದೇಶಾಂಗ ಸಚಿವಾಲಯದಿಂದ ಕ್ರಮ ಕೈಗೊಳ್ಳಲಾಗುತ್ತೆ. ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ರದ್ದತಿ ಮಾಡಿರುವಂತದ್ದು ಏನು ಸಂಬಂಧ ಕ್ರಮಕ್ಕೆ ಮುಂದಾಗಿದೆ ಸಚಿವಾಲಯ. ರಾಜತಾಂತ್ರಿಕ ರದ್ದತಿಗೆ ಸಂಬಂಧ ಮೇ 21ರಂದು ರಾಜ್ಯ ಸರ್ಕಾರ ಮನವಿಯನ್ನ ಸಲ್ಲಿಸಿತ್ತು. ಈ ಬಗ್ಗೆ ಭಾರತೀಯ ಪಾಸ್ಪೋರ್ಟ್ ಕಾಯ್ದೆ ಅನ್ವಯ ಕೇಂದ್ರ ಸಚಿವಾಲಯದಿಂದ ಏನು ಇದೀಗ ಪ್ರತಿಕ್ರಿಯೆ ಬಂದಿರುವಂತದ್ದು. ಎಸ್ಐಟಿ ಗಡುವು ಮುಗಿದ ಬಳಿಕ ಪ್ರಕರಣವನ್ನ ಕೈಗೆತ್ತಿಕೊಳ್ಳಲಾಗುತ್ತೆ ಅಂತ ಇದೀಗ ವಿದೇಶಾಂಗ ಸಚಿವಾಲಯ ಏನು ಆ ಪ್ರಕರಣವನ್ನ ಇದೀಗ ಬಿಗ್ ಶಾಕ್ ಅನ್ನ ನೀಡಿರುವಂತದ್ದು. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಏನು ವಿದೇಶಾಂಗ ಸಚಿವಾಲಯ ಮತ್ತೊಂದು ಬಿಗ್ ಶಾಕ್ ಅನ್ನ ನೀಡಿದೆ. ಸಂಸದ ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಎಸ್ಐಟಿ ತನಿಖೆ ಮತ್ತಷ್ಟು ಚುರುಕುಗೊಳ್ತಾ ಇದ್ದು, ಇದರ ಬೆನ್ನಲ್ಲೇ ಪ್ರಜ್ವಲ್ಗೆ ವಿದೇಶಾಂಗ ಇಲಾಖೆ ಇದೀಗ ಮತ್ತೊಂದು ಬಿಗ್ ಶಾಕ್ ಒಂದನ್ನ ನೀಡಿರುವಂತದ್ದು. ಇದು ಏನು ಈ ಮೂಲಕ ಪ್ರಕರಣಕ್ಕೆ ಮತ್ತೊಂದು ತಿರುವು ಪಡ್ಕೊಳ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಪಾಸ್ಪೋರ್ಟ್ ರದ್ದುಗೊಳಿಸಬೇಕು ಅಂತ ಈಗಾಗಲೇ ವಿದೇಶಾಂಗ ಇಲಾಖೆಗೆ ಸಿಎಂ ಸಿದ್ದರಾಮಯ್ಯನವರು ಮನವಿಯನ್ನ ಮಾಡಿದ್ರು. ಇದರ ಬೆನ್ನಲ್ಲೇ ಇದೀಗ ವಿದೇಶಾಂಗ ಸಚಿವಾಲಯವು ವಿದೇಶದಲ್ಲಿರುವ ಪ್ರಜ್ವಲ್ ರೇವಣ್ಣಗೆ ಶೋಕಾಸ್ ನೋಟಿಸ್ ಅನ್ನ ಆಗ್ಲೇ ಜಾರಿ ಮಾಡಿತ್ತು. ಇನ್ನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ಗೆ ಮತ್ತೊಂದು ಸಂಕಷ್ಟ ಎದುರಾಗ್ತಾ ಇರುವಂತದ್ದು.
ಏನು ಇದೀಗ ಪ್ರಜ್ವಲ್ ರೇವಣ್ಣ ಅವರ ಒಂದು ಪ್ರಕರಣದಲ್ಲಿ ವಿದೇಶಾಂಗ ಸಚಿವಾಲಯ ಮತ್ತೊಂದು ಬಿಗ್ ಶಾಕ್ ಅನ್ನ ನೀಡಿರುವಂತದ್ದು. SIT ತನಿಖೆ ಚುರುಕುಗೊಳ್ತಾ ಇದ್ದ ಇದರ ಬೆನ್ನಲ್ಲೇ ಪ್ರಜ್ವಲ್ಗೆ ವಿದೇಶಾಂಗ ಇಲಾಖೆ ಶಾಕ್ ಅನ್ನ ನೀಡಿದೆ. ಇನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ತಿರುವು ಎದುರಾಗ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೈಗೆತ್ಕೊಳ್ತಾ ಇದೆ ವಿದೇಶಾಂಗ ಸಚಿವಾಲಯ. ಇದೀಗ ಪ್ರಜ್ವಲ್ ರೇವಣ್ಣದಿಗೆ ಸಂಕಷ್ಟದ ಮೇಲೆ ಸಂಕಷ್ಟ, ಶಾಕಿಂಗ್ ಮೇಲೆ ಶಾಕಿಂಗ್ ನೀಡ್ತಾ ಇರುವಂತದ್ದು. ಏನು ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಶಾಕ್ ನೀಡಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ NEWS ಡೆಸ್ಕ್ ಇಂದ ಮನೋಜ್ ಇದೀಗ ನನ್ನೊಟ್ಟಿಗೆ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಮನೋಜ್, ಏನು ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣನವರಿಗೆ ಮತ್ತೊಂದು ಶಾಕ್ ಅನ್ನ ನೀಡಿರುವಂತದ್ದು ವಿದೇಶಾಂಗ ಸಚಿವಾಲಯ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಎಸ್ ರಾಧಿಕಾ, ಏನಂತಂದ್ರೆ ವಿದೇಶಾಂಗ ಸಚಿವಾಲಯದಿಂದ ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಬಿಗ್ ಶಾಕ್ ಕೊಟ್ಟಿದೆ. SIT ಪ್ರಕರಣ ಮತ್ತೆ ಡ್ರಿಲ್ ನ ನಂತರ ವಿದೇಶಾಂಗದಲ್ಲಿ ಅವ್ರು ಏನಂತಂದ್ರೆ ಕ್ರಮಗೊಳ್ತಾರೆ ಸೆಂಟ್ರಲ್ ನವರು ಅಂತ ಹೇಳಿದ್ದಾರೆ. ಇವ್ರಿಗೆ 10 ದಿನ ಕಾಲ ಶೋಕಾಸ್ ಅಂದ್ರೆ ನೋಟಿಸ್ ಅನ್ನ ನೀಡಿದ್ರು ಪ್ರಜ್ವಲ್ ರೇವಣ್ಣನ್ಗೆ. ಯಾಕಂದ್ರೆ ಅವ್ರದ್ದು ರಾಜತಾಂತ್ರಿಕ ಅಂತ ಏನಪ್ಪ ಪಾಸ್ಪೋರ್ಟ್ ಅನ್ನ ರದ್ದುಗೊಳಿಸಬೇಕು ಅಂತ ನಮ್ಮ ರಾಜ್ಯ ಸರ್ಕಾರದಿಂದ ಮನವಿ ಸಲ್ಲಿಸಿದಕ್ಕೋಸ್ಕರ ಅವರಿಂದ ಕ್ರಮಗೊಂಡು ಪ್ರಜ್ವಲ್ ರೇವಣ್ಣಗೆ ನೋಟಿಸ್ ಕೊಟ್ಟಿದ್ದಾರೆ. 10 ದಿನಗಳ ಕಾಲ ನೀವು ಬಂದು ನಮ್ಗೆ ಇದ್ರ ಬಗ್ಗೆ ಏನಾಗಿದೆ ಅಂತ ಮಾಹಿತಿ ಕೊಡ್ಬೇಕು, ಇಲ್ಲ ಅಂತಂದ್ರೆ ನಿಮ್ದು ನೆಕ್ಸ್ಟ್ ಮುಂದಿನ ಏನಿದೆ ಕ್ರಮ ಅದನ್ನ ಕೈಗೊಳ್ತೀವಿ ಅಂತ ಯಾರ ವಿದೇಶಾಂಗ ಇವರು ಹೇಳಿದ್ದಾರೆ ಸಚಿವಾಲಯದಿಂದ. ರಾಜ್ಯದ 21ನೇ ತಾರೀಕು ಅಂತಂದ್ರೆ ಮನವಿ ಸಲ್ಲಿಸಿದ್ರು ರಾಜ್ಯ ಸರ್ಕಾರ. ಆದ್ರೆ 23ನೇ ತಾರೀಕು ಪ್ರಜ್ವಲ್ ರೇವಣ್ಣಗೆ ನೋಟಿಸ್ ಹೋಗಿದೆ. 23ನೇ ತಾರೀಕು ನೋಟಿಸ್ ಹೋದ ನಂತರ ಅಂತಂದ್ರೆ ಈ ಪೆನ್ಡ್ರೈವ್ ಪ್ರಕರಣದಿಂದ ಲೈಂಗಿಕ ದೌರ್ಜನ್ಯ ಪ್ರಕರಣ ಸಂಬಂಧಿಸಿದಂತೆ ಕೆಲವು ಅಂತಂದ್ರೆ ಜೂನ್ 2ರ ಬಳಿಕ ಅಂತಂದ್ರೆ ಇವತ್ತು ಜೂನ್ 2 ಅಂದ್ರೆ ಇಂದು ಅದ್ರ ಬಗ್ಗೆ ಏನಾಗಿದೆ ಸಂಪೂರ್ಣ ಮಾಹಿತಿ ಮತ್ತೆ ತನಿಖೆ ಅದ್ರ ಬಗ್ಗೆ ನೋಟಿಸ್ ಕೊಟ್ಟಿರೋದಕ್ಕೆ ಏನಾದ್ರು ರೆಸ್ಪಾನ್ಸ್ ಮಾಡಲಿ ಅಂತ ಮುಂದಿನ ಕ್ರಮ ಏನಿದೆ ಅದನ್ನ ನಾವು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಪಾಸ್ಪೋರ್ಟ್ ರದ್ದು ಕುರಿತು ಕರ್ನಾಟಕ ಸರ್ಕಾರ ಮೊದಲೇ ಮನವಿ ಸಲ್ಲಿಸಿತು ರಾಜ್ಯದಿಂದ 10 ದಿನಗಳ ಕಾಲಾವಕಾಶನೂ ನೀಡಿದೆ. ಏನಂತಂದ್ರೆ ಅದ್ರ ಬಗ್ಗೆ ಏನಾಗಿದೆ ಅಂದ್ರೆ ದಿಟ್ಟನೆ ಅವ್ರು ಹೇಳ್ದಟ್ಟಿಗೆ ನಾವು ರದ್ದು ಮಾಡಕ್ಕಾಗಲ್ಲ, ಅವ್ರದ್ದು ಏನಾಗಿದೆ ಏನು ಎತ್ತ ಅಂತ ಒಂದ್ ಸ್ವಲ್ಪ ತನಿಖೆ ಮಾಡ್ಬೇಕು. ಇದ ನಂತರ ಅಂತಂದ್ರೆ SIT ಅವರು ಕೋರ್ಟ್ಗೆ ಮನವಿ ಮಾಡಿದ್ರು, ಪ್ರಜ್ವಲ್ ರೇವಣ್ಣನವರನ್ನ 15 ದಿನಗಳ ಕಾಲ ನಮ್ಗೆ ಕಸ್ಟಡಿ ಕೊಡಿ, ನಾವು ಅವ್ರನ್ನ ಸ್ವಲ್ಪ ವಿಚಾರಿಸ್ಬೇಕು, ಅವ್ರ ಬಗ್ಗೆ ಇನ್ನೂ ಒಂದ್ ಸ್ವಲ್ಪ ಮಾಹಿತಿಯನ್ನ ನಾವು ತೆಗಿಬೇಕು, ಇನ್ಫಾರ್ಮೇಶನ್ ಬೇಕು, ಏನಾಗಿದೆ ಈ ಪ್ರಕರಣದ ಬಗ್ಗೆ ಅಂದ್ರೆ ದೊಡ್ಡ ದೊಡ್ಡ ಭಿಕ್ಷೆ ಆಗಿದೆ, ಕೆಲವು ರಾಜಕೀಯ ಕೈವಾಡ ಆಗಿರ್ಬೋದು. ಇದು ಅಂತಂದ್ರೆ ರಾಜ್ಯಕ್ಕೆ ಒಂಥರ ಶಾಕ್ ಕೊಟ್ಟಿರುವಂತ ಒಂದು ದೊಡ್ಡ ಫ್ಯಾಮಿಲಿ ಆದ ಇಶ್ಯೂ ಆದಾಗ ರಾಜಕೀಯವಾಗಿ ಬಿಂಬಿತವಾದಂತ ವ್ಯಕ್ತಿಗಳಾದ ಕಾರಣ ಇವ್ರ ಬಗ್ಗೆ ತನಿಖೆ ಮಾಡ್ಬೇಕಂದಾಗ ಇವನ್ನೆಲ್ಲ ಇದನ್ನ ವಿಚಾರಣೆನೆಲ್ಲ ವಿಚಾರಿಸಿ ನ್ಯಾಯಾಲಯ ಏನಂದ್ರೆ ಬರೀ ಕೇವಲ ಒಂದು ವಾರಗಳ ಕಾಲ ಮಾತ್ರ ಇವರಿಗೆ ಅವಕಾಶನ ಕೊಟ್ಟಿದೆ. SIT ಒಂದು ವಾರ ಕಾಲ ತನಿಖೆ ಆದ ನಂತರ ಸೆಂಟ್ರಲ್ ಇಂದ ಮತ್ತೆ ಏನ್ ಕ್ರಮ ಕೈಗೊಳ್ತಾರೆ ಅವರನ್ನು ಕೂಡ ಇವ್ರ ಬಗ್ಗೆ ಪ್ರಜ್ವಲ್ ರೇವಣ್ಣ ತನಿಖೆಯನ್ನ ಅವರು ಸಹ ನಡೆಸ್ತಾ ಇದ್ರು ರಾಧಿಕಾ.
ಎಸ್, ಇದೀಗ ಏನು SIT ಗಡುವು ಮುಗಿದ ಬಳಿಕ ಅಂತಂದ್ರೆ SIT ಅಧಿಕಾರಿಗಳು ಏನ್ ತನಿಖೆ ಮಾಡ್ತಾ ಇದ್ದಾರೆ, ಈ ಪ್ರಕರಣ ಮುಗಿದ ಬಳಿಕ ವಿದೇಶಾಂಗ ಸಚಿವಾಲಯ ಈ ಪ್ರಕರಣವನ್ನ ಕೈಗೆತ್ತಿಕೊಳ್ಳುತ್ತೆ ಅಂತ ಹೇಳಲಾಗ್ತಾ ಇದೆ.
ಇನ್ನು
ಈ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ ರಾಧಿಕಾ, ಅಂತಂದ್ರೆ ಅವರು ಯಾರಿಗೂ ಗೊತ್ತಿದೆ ಈ ಏನೊಂದು ವಿಚಾರ ಆದ ತಕ್ಷಣ ಈ ನೋಟಿಸ್ ಕೊಟ್ಟಂಗೆ ರಾಜ್ಯ ಸರ್ಕಾರ ಅವರು ದಿಟ್ಟನೆ ಇವನ್ ಬಗ್ಗೆ ತನಿಖೆ ಮಾಡಿ ಏನು ಎತ್ತ ಇನ್ಫಾರ್ಮೇಶನ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದಾರೆ. ಯಾರಿಗೂ ಗೊತ್ತಿದೆ ಇವ್ರ ಬಗ್ಗೆ ಮಾಹಿತಿಯನ್ನ ಇಡ್ತಾ ಇದ್ದು SIT ಯಾವ ತರ ಪ್ರಕರಣ ಕೈಗೊಂಡಿದೆ ಅದೇ ತರ ಸೆಂಟ್ರಲ್ ಇಂದ ಒಂದ್ ಸ್ವಲ್ಪ ಒತ್ತಡದಿಂದ ಇವ್ರ ಬಗ್ಗೆ ನೆಕ್ಸ್ಟ್ ಏನಾಗ್ಬೋದು ಅಂತ ಕುತೂಹಲ ಇದೆ. ಇನ್ನು 6ನೇ ತಾರೀಕು ಮತ್ತೆ ಇವ್ರದ್ದು SIT ಕಸ್ಟಡಿಯಿಂದ ಮುಗಿದಾಗ ನಂತರ ಅವರು ಕಸ್ಟಡಿಗೆ ಕೇಳ್ಬೋದು ಅಂತ ಹೇಳ್ಬೋದು ರಾಧಿಕಾ.
ಎಸ್, ಧನ್ಯವಾದಗಳು ಮನೋಜ್ ತಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು ಇದೀಗ ಪ್ರಜ್ವಲ್ ರೇವಣ್ಣ ಪ್ರಕರಣ ಸಂಬಂಧಪಟ್ಟಂತೆ ಮೇಲಿಂದ ಮೇಲೆ ಶಾಕ್ ಆಗ್ತಾ ಇರುವಂತದ್ದು. ಇನ್ನು ಪ್ರಜ್ವಲ್ ರೇವಣ್ಣನವರ ಕುಟುಂಬಕ್ಕೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಇದೀಗ SIT drill ನಡುವೆ ವಿದೇಶಾಂಗ ಸಚಿವಾಲಯದಿಂದ ಕ್ರಮ ಕೈಗೊಳ್ಳಲಾಗುತ್ತೆ. ಏನು ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿ ಕೂಡ ಮಾಡಲಾಗುತ್ತೆ. ಆ ಸಚಿವಾಲಯ, ವಿದೇಶಾಂಗ ಸಚಿವಾಲಯ ಇದೀಗ ಈ ನಿರ್ಣಯವನ್ನ ತೆಗೆದುಕೊಳ್ತಾ ಇದೆ. ರಾಜತಾಂತ್ರಿಕ ರದ್ದತಿಗೆ ಸಂಬಂಧಪಟ್ಟಂತೆ ಮೇ 21ರಂದು ರಾಜ್ಯ ಸರ್ಕಾರ ಮನವಿಯನ್ನ ಸಲ್ಲಿಸಿತ್ತು. ಭಾರತೀಯ ಪಾಸ್ಪೋರ್ಟ್ ಕಾಯ್ದೆ ಅನ್ವಯ ಕೇಂದ್ರ ಸಚಿವಾಲಯದಿಂದ ಇದೀಗ ಪ್ರತಿಕ್ರಿಯೆ ನೀಡ್ತಾ ಇದೆ. SIT ಗಡುವು ಮುಗಿದ ಬಳಿಕ ಏನು ಪ್ರಕರಣವನ್ನ ಕೈಗೆತ್ತಿಕೊಳ್ಳುತ್ತೆ ವಿದೇಶಾಂಗ ಸಚಿವಾಲಯನ ಮಾಹಿತಿ ಕೂಡ ಇದೀಗ ಹೊರಬಂದಿರುವಂತದ್ದು. ಈಶಾನ್ಯ ಪದವೀಧರ ಕ್ಷೇತ್ರದ ಪರಿಷತ್ ಚುನಾವಣೆ ದಿನೇ ದಿನೇ ಕಾವೇರ್ತಾ ಇದ್ದು, ಕಾಂಗ್ರೆಸ್ ಅಭ್ಯರ್ಥಿ ಚಂದ್ರಶೇಖರ್ ಪಾಟೀಲ್ಗೆ ಮತದಾರರು ಆಶೀರ್ವಾದ ಮಾಡ್ತಾರೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಕಲಬುರಗಿಯಲ್ಲಿ ಮಾತನಾಡಿದ ಅವರು, 7ನೇ ವೇತನದ ಇಂಪ್ಲಿಮೆಂಟ್ ಮಾಡಿ 30% ಸಂಬಳವನ್ನ ಹೆಚ್ಚಳ ಮಾಡ್ತಾ ಇದ್ದೇವೆ. ಇನ್ನ ಖಾಲಿ ಇರುವ ಹುದ್ದೆಗಳ ಭರ್ತಿಗೆ ಕ್ರಮ ಕೈಗೊಳ್ತಿದ್ದೇವೆ. ಪರಿಷತ್ ಚುನಾವಣೆಯಲ್ಲಿ ಅದ್ಭುತ ಫಲಿತಾಂಶ ನಾವು ಕಾಣ್ತೇವೆ ಎಂದು ವಿಶ್ವಾಸವನ್ನ ಪ್ರಿಯಾಂಕ್ ಖರ್ಗೆ ಅವರು ವ್ಯಕ್ತಪಡಿಸಿದ್ರು.
ಆದರೆ ನಾವಿದ್ದಾಗ ಅವರು ನಮ್ಗೆ ATM ಸರ್ಕಾರ ಅಂತ ಹೇಳ್ತಾರೆ. ಅವರು ಯಾವ ವ್ಯವಸ್ಥೆಯನ್ನು ನಡೆಸ್ತಾ ಇದ್ರು ಅದೇ ವ್ಯವಸ್ಥೆ ಇಲ್ಲಿ ನಡೀತಾ ಇದೆ ಅಂತ ಅಂದ್ಕೊಂಡಿದ್ದಾರೆ. ಅವರು ಅವ್ರ ಹೈಕಮಾಂಡಿಗೆ ATM ಆಗಿರ್ಬೋದು. ಈ ನಮ್ಮ ಸರ್ಕಾರದಲ್ಲಿ ಅಂಥದ್ದು ಯಾವುದೇ ಇದು ಪ್ರಶ್ನೆನೇ ಇಲ್ಲ. ಅದ್ರದ್ದು ಅವ್ರು ಏನಾದರೂ ಅವರು ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಏನಾದರೂ ಮಾತಾಡ್ಕೊಳ್ಳಿ. ಆದರೆ ನಾವಿದ್ದಾಗ ಏನು ನಿಮ್ಮ ಮುಂದೆ ಡಾಕ್ಯುಮೆಂಟ್ಸ್ ಇಟ್ಟು ಮಾತಾಡ್ತಾರೆ, ಮತ್ತೆ ಇಟ್ಟು ಮಾತಾಡಲಿ. We will ಕೂಡ ನೀವು ಆ ಡೆತ್ ನೋಟ್ ನೋಡಿದ್ರೆ ಮೊದಲನೇದಾಗಿ ಯಾರೂ ಕೂಡ ಸೂಸೈಡ್ ಮಾಡ್ಕೋಬಾರ್ದು, ಅದು ಬೇರೆ ಇಂಥ ಒಂದು ಸಣ್ಣ ವಿಚಾರಕ್ಕೆ. ಆ ಡೆತ್ ನೋಟ್ನಲ್ಲಿ ಭಾಳ ಸ್ಪಷ್ಟವಾಗಿ ಅವರೇನು ಹೇಳಿರೋದು, ಸಾಕಷ್ಟು ವೈಯಕ್ತಿಕ ತೊಂದರೆಗಳಿವೆ, ಫ್ಯಾಮಿಲಿ ಪ್ರಾಬ್ಲಮ್ ಆಗಿದೆ, ಭಾಳ ಸಾಲ ಅವರು ಬೇರೆ ಬೇರೆ ಕಡೆಯಿಂದ ತೊಗೊಂಡಿದ್ದಾರೆ ಅಂದ್ಬಿಟ್ಟು. ಕೊನೆಯದಾಗಿ ಅದರಲ್ಲಿ ಲಾಸ್ಟ್ ನಾವು KRIDL ಅಧಿಕಾರಿ A5 ಅದರಲ್ಲಿ ಏನಂತ ಹೇಳಿದ್ದಾರೆ, ನಾನು ಒಂದು ಕಾಮಗಾರಿ ಮಾಡಿದ್ದೀನಿ ಕೃಷಿ ಇಲಾಖೆಯಿಂದ, ಅದಕ್ಕೆ ನನಗೇನಾದರೂ ಆದರೆ ಪರಿಹಾರ ದೊಡ್ಡ ಮೊತ್ತದಲ್ಲಿ ತಗೊಳ್ಳಿ ಅಂತ ಹೇಳಿದ್ದಾರೆ. ತಾವು ಸತಾಯಿಸ್ತಾ ಇದ್ರು ಅಂತ ಒಂದು ಲೈನ್ ಏನೋ ಹೇಳಿದ್ದಾರೆ. ಮೊದಲನೇದಾಗಿ KRIDL itself is implementing agency, ನಾವು ನಿಮಗೆ ಸಬ್ ಕಾಂಟ್ರಾಕ್ಟ್ ಕೊಡೋಕ್ಕಾಗೋದಿಲ್ಲ. ಆಮೇಲೆ ಇನ್ನು ನೀವು ಅದು ಸೈಟ್ ನೋಡಿದರೆ ನಿನ್ನೆ ನೀವು ಮಾಧ್ಯಮದಲ್ಲಿ ತಾವೆಲ್ಲ ತೋರಿಸ್ತಾ ಇದ್ರಿ, ಒಂದು ದೊಡ್ಡ ಬೋರ್ಡೇ ಇದೆ. ಏನಂತ ಇದೆ, ಶ್ರೀ ಮಾಡಾಳ್ ವಿರೂಪಾಕ್ಷಪ್ಪ ಅವರ ಏನೋ ಅವರ ಇದ್ರ ಮೇಲೆ ಇದೆಲ್ಲ ಕೆಲಸ ಆಗಿರೋದಂತ. ಆ ರೋಡ್ಗಿಂತ ದೊಡ್ಡ ಆ ಬೋರ್ಡೇ ಇದೆ. ಸೊ ಅದಕ್ಕೆ ಅದು ಅನುಮೋದನೆ ಇರಲಾರ್ದೆ ಅಂದಿನ ಶಾಸಕರು ಏನಾದರೂ ಈ ಕೆಲಸ ಮಾಡು ಅಂತ ಹೇಳಿದ್ರ? ಯಾಕಂದರೆ ನಮ್ಮ ಮೇಲ್ನೋಟಕ್ಕೆ ನಾನು ಅದು ಒಂದು 3 ಜನ ಹಿರಿಯ ಅಧಿಕಾರಿಗಳದ್ದು ಒಂದು ತಂಡವನ್ನು ರಚನೆ ಮಾಡಿದ್ದೀನಿ. ಆ ರಿಪೋರ್ಟ್ ಬರಲಿ, ಅವಾಗ ಸ್ಪಷ್ಟವಾದಂಥ ಮಾಹಿತಿ ಕೊಡ್ತೀನಿ. ಬಟ್ ಮೇಲ್ನೋಟಕ್ಕೆ ಏನು ಕಾಣುತ್ತೆ, ಅಲ್ಲಿ ಯಾವುದೇ ರೀತಿಯಾದಂಥ ಅಪ್ರೂವಲ್ ಇರಲಾರ್ದೆ ಅವಾಗಿನ ಶಾಸಕರು ಹೇಳಿದ್ದಾರೆ ಅಂತ ಇವ್ರು ಮಾಡಿರಬಹುದು. ನಾನು ಹಿಂದಿನ ಶಾಸಕರ ಬಗ್ಗೆನೂ ನಾನೇನು ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಸಂಪೂರ್ಣವಾದಂಥ ಖಚಿತ ಮಾಹಿತಿ ಇಲ್ಲ ನನ್ನ ಹತ್ರ. ಆದರೆ KRIDL itself is a engineering wing, it itself is a implementation authority. So ಇದು ಹೇಗಾಗಿದೆ ಅಂತ ಗೊತ್ತಿಲ್ಲ. ಆಮೇಲೆ 5 ಲಕ್ಷ ಕಾಮಗಾರಿ ಅದು ಬದಲಾವಣೆಗೆ ಬಂದಿದ್ದು ನಮಗೆ ಈ ಜನವರಿ, ಅವ್ರು ಮಾಡಿರೋದು ಹಿಂದಿನ ಜನವರಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಬಂದಿರೋದು ನಮಗೆ ಈ January for change of work. So ಅದೆಲ್ಲನೂ ಕೂಡ ತನಿಖೆ ಆಗಲಿ, ಇನ್ನೂ ಒಂದೆರಡು ದಿನ ಟೈಮ್ ತೊಗೊಂಡಿದ್ದಾರೆ ಅಧಿಕಾರಿಗಳು. ಅದು ಬಂದಮೇಲೆ ಎಲ್ಲ ಇದು ಏನು ಸತ್ಯಾಂಶವನ್ನು, ದಾಖಲೆಗಳನ್ನು ತಮ್ಮ ಮುಂದೆ ಇಡ್ತೀವಿ. ಅವರು ನಮಗೆ ATM ಸರ್ಕಾರ ಅಂತ ಹೇಳ್ತಾರೆ, ಅವರು ಯಾವ ಅವರು ನಮಗೆ ATM ಸರ್ಕಾರ ಅಂತ ಹೇಳ್ತಾರೆ. ಅವರು ಯಾವ ವ್ಯವಸ್ಥೆಯನ್ನು ನಡೆಸ್ತಾ ಇದ್ರು ಅದೇ ವ್ಯವಸ್ಥೆ ಇಲ್ಲಿ ನಡೀತಾ ಇದೆ ಅಂತ ಅಂದ್ಕೊಂಡಿದ್ದಾರೆ. ಅವರು ಅವ್ರ ಹೈಕಮಾಂಡಿಗೆ ATM ಆಗಿರ್ಬೋದು. ಈ ನಮ್ಮ ಸರ್ಕಾರದಲ್ಲಿ ಅಂಥದ್ದು ಯಾವುದೇ ಇದು ಪ್ರಶ್ನೆನೇ ಇಲ್ಲ ಅದು.
ವಾಲ್ಮೀಕಿ ನಿಗಮ ಬಹುಕೋಟಿ ಅಕ್ರಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನ ನೀಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ಅವರು, ಚಂದ್ರಶೇಖರ್ನ ಮನೆಗೆ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದೇನೆ. ಚಂದ್ರಶೇಖರ್ನ ಪತ್ನಿ ಬೇಡಿಕೆ ಒಂದೇ, ಮಾಡದಿರುವ ತಪ್ಪಿಗೆ ಜೀವ ಕಳೆದುಕೊಂಡಿದ್ದಾರೆ ನನ್ನ ಗಂಡ, ಮಾಡದಿರುವ ತಪ್ಪಿಗೆ ರಾಜ್ಯ ಸರ್ಕಾರ ನಮ್ಮನ್ನ ದೂಡಿದೆ ಎಂದು ಕುಟುಂಬದ ಆರೋಪವಾಗಿದೆ ಅಂತ ಇದೀಗ ಆರ್ ಅಶೋಕ್ ಹೇಳಿದ್ದಾರೆ.
ಹೇಳಕ್ಕೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಆ ತಾಯಿ, ಆ ಹೆಣ್ಮಗಳು ತನ್ನ ಪತಿಯನ್ನ ಕಳ್ಕೊಂಡು ಕಣ್ಣೀರಿಡ್ತಾ ಇರ್ತಕ್ಕಂಥ ಹೃದಯ ವಿದ್ರಾಯಕವಾದಂತಹ ದೃಶ್ಯಗಳನ್ನು ನಾನು ನೋಡಿದ್ದೇನೆ. ಅವರ ಬೇಡಿಕೆ ಒಂದೇ, ನಮ್ಮ ಪತಿಯವರ ಸಾವು ಅನ್ಯಾಯ, ಮಾಡದೇ ಇರೋ ತಪ್ಪಿಗೆ ನಮ್ಮ ಪತಿಯವರು ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ. ನಾವು ಸಾರ್ವಜನಿಕರ ಮುಂದೆ ಒಂದು ಅಪರಾಧಿ ಸ್ಥಾನದಲ್ಲಿ ನಿಂತ್ಕೊಳ್ಳುವಂತ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ನಮ್ಮನ್ನ ದೂಡಿದೆ. covid ಬಂದಂತ ಸಂದರ್ಭದಲ್ಲಿ ಸುಮಾರು 2-3 ತಿಂಗಳ ಕಾಲ ICUನಲ್ಲಿ ಇದ್ದಾಗ ಸುಮಾರು 30 ಲಕ್ಷಕ್ಕೂ ಹೆಚ್ಚು ಸಾಲ ಮಾಡಿದ್ದೀವಿ. ನಾವು ದುಡ್ಡು ಹೊಡೆಯೋದೇ ಆಗಿದ್ರೆ 2 ವರ್ಷ ಬೇಕಾಗಿತ್ತ ನಮ್ಗೆ ಆ ಸಾಲ ತೀರ್ಸಕ್ಕೆ. ಇದುವರೆಗೂ ನಮ್ಮ ಕೈಲಿ ಸಾಲ ತೀರ್ಸಕ್ಕಾಗಿಲ್ಲ. ಆ ಸಾಲ ತೀರ್ಸಕ್ಕೋಸ್ಕರ ನಮ್ಮ ಮಕ್ಕಳು ಕೂಡ ಇವತ್ತು ಕ್ಯಾಶುಯಲ್ ಆಗಿ ಕೆಲಸ ಮಾಡುವಂತ ಪರಿಸ್ಥಿತಿಗೆ ಬಂದಿದ್ದೀವಿ. ಹಿಂದೆ ಅವರು ಕೆಲಸ ಮಾಡ್ತಾ ಇದ್ದಂತ ಭದ್ರಾವತಿಯ ಒಂದು ಕಾರ್ಖಾನೆಯಲ್ಲಿ ಅವ್ರಿಗೆ ಬೆಸ್ಟ್ ಅವಾರ್ಡ್ ಬಂದಿದೆ ಅಕೌಂಟ್ಸ್ ಅಲ್ಲಿ. ಅದೇ ರೀತಿ ಹೈಕೋರ್ಟಿನ ನಾಗಮೋಹನ್ ದಾಸ್ ಅವರು ಕೂಡ ನಿಷ್ಠಾವಂತ ಅಧಿಕಾರಿ ಅಂತೇಳಿ ಅವಾರ್ಡ್ ಕೊಟ್ಟಿದ್ದಾರೆ. ಅವರು ಕೂಡ ಅವಾರ್ಡ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಇನ್ನೂ ಮೀನಾ ವೇಷ. ಎಲ್ಲಿ ಒಂದು ವರ್ಷದ ಸಾಧನೆ 180 ಕೋಟಿ ಹಣ, ದಲಿತರ ಹಣ ಬುಡುಂ ಅಂತ ಹೇಳಿ ಮಾಧ್ಯಮದಲ್ಲಿ ಜನಗಳ ಮುಂದೆ ಬರುತ್ತೋ ಅಂತ ಭಯದಿಂದ ರಾಜೀನಾಮೆಯನ್ನ ತೆಗೆದುಕೊಳ್ಳಕ್ಕೆ ಹಿಂದೇಟನ್ನ ಹಾಕ್ತಾರೆ. ಇದೊಂದು ಸಣ್ಣ ಇನ್ಸಿಡೆಂಟ್ ಅಲ್ಲ, ಬ್ರಹ್ಮಾಂಡವಾದಂತ ಒಂದು ಲೂಟಿಯ ಹಗರಣ. ಈ ದುಡ್ಡು ಮುಖ್ಯಮಂತ್ರಿ ಫೈನಾನ್ಸ್ ಮಿನಿಸ್ಟರ್, ರಾಜ್ಯದ ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್, 187 ಕೋಟಿ ಅವ್ಯವಹಾರ ಆಗ್ಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನು ಬದುಕಿದೆಯಾ ಸತ್ತಿದೆಯಾ? ಅವ್ರಿಗೆ ಗೊತ್ತಾಗ್ಬೇಕಲ್ಲ ಇದು ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಎಲ್ಲ. ಅಧಿಕಾರಿಯ ಮೇಲೆ ಹಿಡಿತನ ಇಲ್ವಾದ್ರೆ ಅಧಿಕಾರಿಗಳ ಮೇಲೆ ಹಿಡಿತನ ಇಲ್ಲ. ಯಾರು ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ಟ್ರಾನ್ಸ್ ಮಾಡೋ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಕ್ಕೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಆ ತಾಯಿ, ಆ ಹೆಣ್ಮಗಳು ತನ್ನ ಪತಿಯನ್ನ ಕಳ್ಕೊಂಡು ಕಣ್ಣೀರಿಡ್ತಾ ಇರ್ತಕ್ಕಂಥ ಹೃದಯ ವಿದ್ರಾಯಕವಾದಂತಹ ದೃಶ್ಯಗಳನ್ನು ನಾನು ನೋಡಿದ್ದೇನೆ. ಅವರ ಬೇಡಿಕೆ ಒಂದೇ, ನಮ್ಮ ಪತಿಯವರ ಸಾವು ಅನ್ಯಾಯ, ಮಾಡದೇ ಇರೋ ತಪ್ಪಿಗೆ ನಮ್ಮ ಪತಿಯವರು ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ.
ನಾವು ಸಾರ್ವಜನಿಕರ ಮುಂದೆ ಒಂದು ಅಪರಾಧಿ ಸ್ಥಾನದಲ್ಲಿ ನಿಂತ್ಕೊಳ್ಳುವಂತ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ನಮ್ಮನ್ನ ದೂಡಿದೆ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಕ್ಕೆ ಹೋಗಿದ್ದೆ ನಾನು. ಆ ಸಂದರ್ಭದಲ್ಲಿ.
ಭರವಸೆಗಳು ಹಾಗೂ ಆಮಿಷಗಳನ್ನ ತೋರಿಸಿ ಜೆಡಿಎಸ್ ಹಾಗೂ ಬಿಜೆಪಿ ಚುನಾವಣೆ ಎದುರಿಸ್ತಾ ಇದೆ ಎಂದು ಶಾಸಕ ನರೇಂದ್ರ ಸ್ವಾಮಿ ಆರೋಪಿಸ್ತಾ ಇದ್ದಾರೆ. ಮಳವಳ್ಳಿ ತಾಲೂಕಿನ ಭೂಗತಹಳ್ಳಿ ಗ್ರಾಮದ ಬಳಿ ಮದನ್ ಕಲ್ಯಾಣ ಮಂಟಪದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಿಕ್ಷಕರ ಭವಿಷ್ಯತ್ವದ ಜವಾಬ್ದಾರಿ ನೀಡುವ ಮೂಲಕ ಕಾಂಗ್ರೆಸ್ ಪಕ್ಷದ ಚುನಾವಣೆ ನಡೆಸ್ತಾ ಇದೆ. ಅದಕ್ಕೆ ಕೈ ಅಭ್ಯರ್ಥಿ ಮರಿ ತಿಪ್ಪೇಗೌಡರಿಗೆ ಮೊದಲ ಪ್ರಾಶಸ್ತ್ಯ ಮತ ನೀಡಬೇಕು ಅಂತ ಮನವಿಯನ್ನ ಮಾಡಿಕೊಂಡ್ರು.
ಜಿಲ್ಲೆಯ ಸಮಸ್ಯೆ, ರೈತರ ಸಮಸ್ಯೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆಯ ವಿಚಾರವಾಗಿ ಅವರದೇ ಆದಂಥ ಹೋರಾಟ ಮತ್ತು ಸರ್ಕಾರಗಳ ಗಮನ ಸೆಳೆದು ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಿಸಿರ್ತಕ್ಕಂಥದ್ದನ್ನು ಎಲ್ರಿಗೂ ತಿಳಿದಂಥ ವಿಚಾರ. ಈ ಬಾರಿ ಮತ್ತೆ ಅವರು ಪುನರಾಯ್ಕೆ ಆಗಲಿಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಿಬ್ಬಂದಿಗಳಿಗೆ.
ಮೇಲ್ಮನೆಯ ಸದಸ್ಯರಾಗಿ ಈ ಜಿಲ್ಲೆಯ ಹಾಗೂ ಜ್ವಲಂತ ಸಮಸ್ಯೆಗಳ ಧ್ವನಿಯಾಗಿ ಕ್ಷೇತ್ರದಲ್ಲಿ ಬೆಂಬಲದಲ್ಲಿ ಮತ್ತೆ ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಸೇರ್ಪಡೆಯಾಗಿ ಮತಯಾಚನೆ ಮಾಡಲಿಕ್ಕೋಸ್ಕರ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಈ ಕ್ಷೇತ್ರದ ಶಾಸಕರಾಗಿ ಮೇಲ್ಮನೆಯ ಸದಸ್ಯರಾಗಿ ಈ ಜಿಲ್ಲೆಯ ಹಾಗೂ ಜ್ವಲಂತ ಸಮಸ್ಯೆಗಳ ಧ್ವನಿಯಾಗಿ ಕ್ಷೇತ್ರದಲ್ಲಿ ಬೆಂಬಲದಲ್ಲಿ ಮತ್ತೆ ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಸೇರ್ಪಡೆಯಾಗಿ ಮತಯಾಚನೆ ಮಾಡಲಿಕ್ಕೋಸ್ಕರ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಈ ಕ್ಷೇತ್ರದ ಶಾಸಕರಾಗಿ ಮೇಲ್ಮನೆಯ ಸದಸ್ಯರಾಗಿ ಈ ಜಿಲ್ಲೆಯ ಹಾಗೂ ಜ್ವಲಂತ ಸಮಸ್ಯೆಗಳ ಧ್ವನಿಯಾಗಿ ಕ್ಷೇತ್ರದಲ್ಲಿ ಬೆಂಬಲದಲ್ಲಿ ಮತ್ತೆ ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಸೇರ್ಪಡೆಯಾಗಿ ಮತಯಾಚನೆ ಮಾಡಲಿಕ್ಕೋಸ್ಕರ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಈ ಕ್ಷೇತ್ರದ ಶಾಸಕರಾಗಿ ಮೇಲ್ಮನೆಯ ಸದಸ್ಯರಾಗಿ ಈ ಜಿಲ್ಲೆಯ ಹಾಗೂ ಜ್ವಲಂತ ಸಮಸ್ಯೆಗಳ ಧ್ವನಿಯಾಗಿ ಕ್ಷೇತ್ರದಲ್ಲಿ ಬೆಂಬಲದಲ್ಲಿ ಮತ್ತೆ ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಸೇರ್ಪಡೆಯಾಗಿ ಮತಯಾಚನೆ ಮಾಡಲಿಕ್ಕೂ ಕೂಡ ನಿಮ್ಮೆಲ್ಲರಿಗೂ ಮೊದಲನೇದಾಗಿ.
ಕಳೆದ ರಾತ್ರಿ ಬೆಂಗಳೂರಿನಲ್ಲಿ ಸುರಿದಂತಹ ಭಾರೀ ಮಳೆಗೆ ಬೆಂಗಳೂರಿನ ಹೈವೇಗಳು ಕೆರೆಯಂತಾಗಿದ್ದು, ಬೆಂಗಳೂರು ಹೊಸೂರು ರಸ್ತೆಯಲ್ಲಿ ಸಂಪೂರ್ಣ ನೀರು ನಿಂತಿದ್ದು, ವಾಹನಗಳ ಸಂಚಾರಕ್ಕೆ ಅಡ್ಡಿ ಉಂಟಾಗಿದ್ದಲ್ಲದೆ ವೀರಸಂದ್ರ ಸಿಗ್ನಲ್ ಬಳಿ ಟ್ರಾಫಿಕ್ ಸಿಗ್ನಲ್ ಬಳಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿತ್ತು.
आप हो जाती है। आप हो जाती है।
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.